ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂತಹ ಐತಿಹಾಸಿಕ ಹೋರಾಟ, ರಿಕ್ಷಾ ಚಾಲಕರ ಹೋರಾಟ. ಆದ್ರಿಂದ ಇವತ್ತು ನಾವು ಒಂದು ಶಿಸ್ತುಬದ್ಧವಾದಂತಹ ಆಟೋ ರಿಕ್ಷಾ ಚಾಲಕರು ಏನು ಎಂಬುದನ್ನ ಇವತ್ತು ಈ ಜಿಲ್ಲೆಯ ಜನತೆಗೆ ನಾವು ತೋರಿಸಿಕೊಟ್ಟಿದ್ದೇವೆ. ಪೊಲೀಸರು ಬೇಕಾಗಿರಲಿಲ್ಲ ಇವತ್ತು ನಮಗೆ, ಯಾಕೆಂದ್ರೆ ನಾವು ಅಷ್ಟೇ ಶಿಸ್ತಿನಿಂದ ಜ್ಯೋತಿ ಜಂಕ್ಷನ್ ನಿಂದ ಇಲ್ಲಿವರೆಗೂ ನಾವು ಮೆರವಣಿಗೆಯನ್ನ ಮಾಡಿ ನಮ್ಮ ಐಕ್ಯತೆಯನ್ನ ಪ್ರದರ್ಶನ ಮಾಡಿದ್ದೇವೆ, ನಮ್ಮ ಶಿಸ್ತನ್ನ ಪ್ರದರ್ಶನ ಮಾಡಿದ್ದೇವೆ. ನಿಮ್ಗೆಲ್ಲ ಮೂಗು ತೂರಿಸ್ತಿದ್ದೀರಿ, ಏನು ಮೂಗು ಮುರಿತಿದ್ದೀರಿ ರಿಕ್ಷಾ ಚಾಲಕರಂದ್ರೆ, ರಿಕ್ಷಾ ಚಾಲಕರು ಏನು ಅಂತ ನಾವು ತೋರಿಸಿ ಕೊಟ್ಟಿದ್ದೇವೆ. ಆದ್ರಿಂದ ನಾವು ಪ್ರಥಮತವಾಗಿ ಇಲ್ಲಿ ಪೊಲೀಸ್ ಅಧಿಕಾರಿಗಳಿದ್ದಾರೆ. ನಾನು ಈಗಾಗಲೇ ಮೆಸೇಜ್ ಅನ್ನು ಕೂಡ ಅಧಿಕೃತವಾಗಿ ಕೊಟ್ಟಿದ್ದೇನೆ. ನಾವು ಹೋಗಿರುವಂತದ್ದು ಎಲ್ಲಿಗೆ ಆಗಿರುವಾಗ ನಾವು ಅಲ್ಲಿ ಹೋಗಿ ಅವರಿಗೆ ಮನವಿ ಕೊಡ್ಬೇಕಂದ್ರೆ ನಾವು ಬಂದದ್ದು. ಆದ್ರೆ ನೀವು ಇಲ್ಲಿ ತಡೆದಿದ್ದೀರಿ, ಬ್ಯಾರಿಗೇಟ್ ಹಾಕಿ ತಡೆದಿದ್ದೀರಿ. ಅದಕ್ಕೆ ನಿಮಗೆ ನಾವು ಈಗಾಗಲೇ ತಿಳಿಸಿದ್ದೇವೆ, ಜಿಲ್ಲಾಧಿಕಾರಿ ಇಲ್ಲಿ ಬರಬೇಕು, ಇಲ್ಲಿ ಬರಬೇಕು, ನಮ್ಮ ಮನವಿಯನ್ನ ಸ್ವೀಕಾರ ಮಾಡಬೇಕು. ಅವರಿಗೆ ಬರ್ಲಿಕ್ಕೆ ಆಗದಿದ್ರೆ ಅವರ ಅಧಿಕೃತವಾಗಿ ಅವರಾಗಿ ಯಾರು ಕಳಿಸ್ತಾರೆ ಅವ್ರು ಬರಬೇಕು. ಇಲ್ದಿದ್ರೆ ನಾವು ಇಲ್ಲಿಂದ ಹೇಳೋ ಪ್ರಶ್ನೆ ಇಲ್ಲ. ಹೌದ್ ತಾನೇ? ಹೌದು. ಯಾಕಂದ್ರೆ ಕೊನೆಯಲ್ಲಿ ನಮ್ಮ ಸಂಗಾತಿಗಳು ರಿಕ್ಷಾ ಚಾಲಕರಿದ್ದಾರೆ, ನಮ್ಮ ಅನೇಕ ಮುಖಂಡರಲ್ಲಿ ಮಾತಾಡ್ಲಿಕ್ಕಿದ್ದಾರೆ, ತುಂಬಾ ಜನ ಮಾತಾಡ್ಲಿಕ್ಕಿದ್ದಾರೆ. ನಮ್ಮ ಆಗ ರಿಕ್ಷಾ ಚಾಲಕ ಪಾರ್ಕಿನಲ್ಲಿ ಇರ್ತಕ್ಕಂಥ ಮುಖಂಡರು ಎಷ್ಟು ಚೆನ್ನಾಗಿ ಈ ರಿಕ್ಷಾ ಚಾಲಕರ ಬದುಕನ್ನ ಮಾಧ್ಯಮ ಮೂಲಕ ಅದನ್ನು ಬಿತ್ತು ಹೇಳಿದ್ರು. ನಿಜವಾಗಿ ಅಷ್ಟು ನೋವಿದೆ ನಮಗೆ. ಆದ್ರಿಂದ ಕೊನೆ ತನಕನೂ ಕೂಡ ನಮ್ಮ ರಿಕ್ಷಾ ಚಾಲಕ ಬಂಧುಗಳು ಧನ್ಯವಾದ ಕೊಡೋ ತನಕನೂ ಇದೇ ಸಂಖ್ಯೆಯ ರಿಕ್ಷಾ ಚಾಲಕರು ಇರಬೇಕು. ನಾವು ಮೊದಲೇ ತೀರ್ಮಾನ ಮಾಡಿದ್ದೇವೆ. ಏನಂತ ಹೇಳಿದ್ರೆ, ಇದು ಅರ್ಧ ಗಂಟೆ 1 ಗಂಟೆಯ ಪ್ರತಿಭಟನೆ ಅಲ್ಲ. ನಮಗೆ DC ಅವರು ಇಲ್ಲಿ ಬಂದು ನಮ್ಮ ಮನವಿ ಸ್ವೀಕಾರ ಮಾಡುವವರೆಗೂ ನಮ್ಮ ಹೋರಾಟ ನಡೆಯುತ್ತೆ. ಇದು ಪೊಲೀಸರ ಜವಾಬ್ದಾರಿ. ಪೊಲೀಸ್ ಅಧಿಕಾರಿಗಳು ಈಗಿಂದ ಈಗಲೇ ಅದಕ್ಕೆ ತಯಾರಿ ಮಾಡಬೇಕು. ಇಲ್ದಿದ್ರೆ ನಾವು ಇಲ್ಲಿಂದ ಹೇಳೋದಿಲ್ಲ, ಕದಲೋದಿಲ್ಲ ಅಂತ ಹೇಳಿ ದೃಢ ತೀರ್ಮಾನ ಮಾಡಿ ನಾವಿಲ್ಲಿ ಬಂದಿದ್ದೇವೆ. ಇದು ಇದು ಪ್ರಥಮತವಾಗಿ ಹೇಳಿರ್ತಕ್ಕಂಥ ಒಂದು ವಿಚಾರ. ಎರಡನೇದಾಗಿ ನೋಡಿ, ಎಲೆಕ್ಟ್ರಿಕ್ ಗಾಡಿಗಳ ಬಗ್ಗೆ ಮಾತೆತ್ತಿದರೆ ಇದು ಕೇಂದ್ರ ಸರ್ಕಾರದ ತೀರ್ಮಾನ ಅಂತ ಹೇಳ್ತಾರೆ. ನಮಗೂ ಗೊತ್ತಿದೆ ರೀ, ನಿಮ್ ತೀರ್ಮಾನ ಏನು, ಯಾವ ಸರ್ಕಾರ ನಮಗೂ ಗೊತ್ತಿದೆ. ಆದ್ರೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೀವು ಏಕಾಏಕಿಯಾಗಿ ಎಲೆಕ್ಟ್ರಿಕ್ ಗಾಡಿಗಳನ್ನ ಏನು ಓಡಾಡ್ಲಿಕ್ಕೆ ಜಿಲ್ಲೆಯಾದ್ಯಂತ ನೀವು ಆದೇಶವನ್ನು ಹೊರಡಿಸಿದಿರಿ. ಆದ್ರೆ ಪಕ್ಕದಲ್ಲಿ ಒಂದು ಉಡುಪಿ ಜಿಲ್ಲೆ ಇದೆಯಲ್ಲ, ಅಲ್ಲಿಲ್ಲ ಈ ತೀರ್ಮಾನ. ರಾಜ್ಯದ ಬೇರೆ
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ನ್ಯಾಯವಾಗಿ, ನ್ಯಾಯಯುತವಾಗಿ ದುಡಿತಿದ್ದೇವೆ. ಆದರೆ ನೀವು ಇವತ್ತು ತಂದಂತ ಆದೇಶ ಮಾತಾಡಲ ಒಂಜಾರಕ್ಕ ಬಲೆ ಮಾತಾಡಲ ಬಲೆ.
ಬೇಕೇ ಬೇಕು. ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಜಿಲ್ಲಾಧಿಕಾರಿಗೆ ಧಿಕ್ಕಾರ.
ಅದು ಮುಳ್ಳೆ ಮುಳ್ಳೆ.